ಕರವೇ ಕಾಳಜಿಗೆ ಕ್ರಾಂತಿನಾಡಿನ ಸಲಾಂ. ಮನುಷ್ಯ ಹುಟ್ಟಿದ ಮೇಲೆ ಈ ಸಮಾಜಕ್ಕೆ ತನ್ನದೇ ಆದ ಒಂದಾದರೂ ಕೊಡುಗೆಯನ್ನು ನೀಡಬೇಕು. ಆಗ ಮಾತ್ರ ಜೀವನ ಸಾರ್ಥಕವೆಂಬುದು ಎಲ್ಲರಿಗೂ ಕೂಡ ತಿಳಿದಿರುವ ವಿಷಯ. ಆದರೆ ಎಷ್ಟು ಜನ ಈ ಮಾತಿನಂತೆ ನಡೆದುಕೊಳ್ಳುತ್ತಾರೆ, ನೀವೇ ಹೇಳಿ. ಇಂತಹ ಮಾತುಗಳು ಕೇವಲ ಕೇಳಲು ಆನಂದವನ್ನು ಉಂಟು ಮಾಡುತ್ತವೆ, ವಾಸ್ತವದಲ್ಲಿ ನಡೆದುಕೊಳ್ಳಲು ಅಲ್ಲ ಎಂಬ ಮಾತನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಬೈಲಹೊಂಗಲ ತಾಲೂಕು ಘಟಕ ಸುಳ್ಳಾಗಿಸಿದೆ. ಹಾಗಾದರೆ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದ್ದಾದರೂ ಏನು? ಇದೇ ಈ ಹೊತ್ತಿನ ವಿಶೇಷ. ಕರವೇ ಕಾಳಜಿಗೆ ಕ್ರಾಂತಿನಾಡಿನ ಸಲಾಂ. ಪ್ರಸ್ತುತ ದಿನಮಾನಗಳಲ್ಲಿ ಮನುಷ್ಯ ತುಂಬ ಸ್ವಾರ್ಥಿಯಾಗಿದ್ದಾನೆ. ತನ್ನ ಸ್ವಾರ್ಥದ ಬದುಕಿನ ನಡುವೆ ಎಲ್ಲ ಸಂಬಂಧಗಳನ್ನು ಕಳೆದುಕೊಳ್ಳಲು ಕೂಡ ಸಿದ್ಧನಾಗಿ ಬಿಡುತ್ತಾನೆ. ಇದಕ್ಕೆ ತಂದೆ ತಾಯಿಯೂ ಕೂಡ ಹೊರತಾಗಿಲ್ಲ. ಇಂತಹ ಒಂದು ದಿನಮಾನಗಳಲ್ಲಿ ಬೇರೆಯವರನ್ನು ನೋಡಿಕೊಳ್ಳುವುದೆಂದರೆ, ಅದರಲ್ಲೂ ವಯಸ್ಸಾಗಿರುವ, ನಡೆಯಲು ಸಾಧ್ಯವಿಲ್ಲದ, ಅನಾರೋಗ್ಯದಿಂದ ಬಳಲುತ್ತಿರುವ ವೃದ್ಧರನ್ನು ತಮ್ಮ ಮಕ್ಕಳಂತೆ ನೋಡಿಕೊಳ್ಳುವುದೆಂದರೆ ಸಾಮಾನ್ಯದ ಮಾತಲ್ಲ. ಇಂತಹ ಒಂದು ಮಹತ್ ಕಾರ್ಯಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬೈಲಹೊಂಗಲ ತಾಲೂಕು ಘಟಕ ಮುಂದಾಗಿರುವುದು ಗಂಡು ಮೆಟ್ಟಿದ ನಾಡು ಬೈಲಹೊಂಗಲಕ್ಕೆ ಹೆಮ್ಮೆಯ ವಿಷಯ. ಮಠ ಮಾನ್ಯಗಳು ಮಾಡಬೇಕಿದ್ದ ಕೆಲಸಕ್ಕೆ ಈಗ ಕರವೇ ಮುಂದಾಗಿದೆ. ಕನ್ನಡ ನಾಡು ನುಡಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರುವ ಕನ್ನಡ ಪರ ಕಟ್ಟಾಳುಗಳು ಈಗ ಸಂಸ್ಕೃತಿ ಫೌಂಡೇಶನ್ ಹೆಸರಿನಲ್ಲಿ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ನಡೆಸುತ್ತಿರುವುದು ನಿಜವಾಗಿಯೂ ಕೂಡ ಶ್ಲಾಘನೀಯ ಸಂಗತಿ. ಬೈಲಹೊಂಗಲ ದೇವಲಾಪುರ ರಸ್ತೆಯಲ್ಲಿನ ಶ್ರೀ ಬಸವೇಶ್ವರ ಆಶ್ರಯ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅನಾಥಾಶ್ರಮ ನಡೆಸಲಾಗುತ್ತಿದೆ. ಅನಾಥಾಶ್ರಮ ನಡೆಸಲು ಕರವೇ ಮುಂದಾದಾಗ ಅವರಿಗೆ ಸಾಕಷ್ಟು ಜನರು ಸಹಾಯ ಹಸ್ತವನ್ನು ಚಾಚಿದ್ದಾರಂತೆ. ಅದಲ್ಲದೆ ಅನಾಥಾಶ್ರಮ ನಡೆಸಲು ಮುಂದಾದಾಗ ಸಾಕಷ್ಟು ಅಡೆತಡೆಗಳು ಉಂಟಾಗಿದ್ದವು. ನಾವು ಮಾಡುವ ಕಾರ್ಯ ಸರಿಯಾಗಿದ್ದರೆ ದೇವರು ಕೂಡ ಕೈ ಹಿಡಿಯುತ್ತಾನೆ. ಅನಾಥಾಶ್ರಮ ನಡೆಸಲು ಮುಂದಾದಾಗ ಸಾಕಷ್ಟು ಅಡೆತಡೆಗಳು ಉಂಟಾಗಿದ್ದವು. ಆದರೆ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮದ ಕಟ್ಟಡದ ಆವರಣದಲ್ಲಿರುವ ಮೈಲಾರಲಿಂಗೇಶ್ವರನಲ್ಲಿ ಮೊರೆ ಹೋದಾಗ ಆ ಭಗವಂತನೂ ಕೂಡ ಕರವೇ ಕಾರ್ಯಕರ್ತರ ಕೈ ಹಿಡಿದಿರುವುದು ನಿಜಕ್ಕೂ ಅಚ್ಚರಿಯ ಸಂಗತಿ.
ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಂಚಾಲಕರಾದ ಶಿವಾನಂದ್ ಕೋಲ್ಕರ್ ಹಾಗೂ ಮಲ್ಲಿಕಾರ್ಜುನ್ ಬಾಜಿರವರು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ, ಸಮಾಜಕ್ಕೆ ಒಂದು ಕೊಡುಗೆಯನ್ನು ನೀಡಬೇಕೆಂಬ ಉದ್ದೇಶದಿಂದ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮವನ್ನು ನಡೆಸುತ್ತಿರುವುದಾಗಿ ಮಾಹಿತಿಯನ್ನು ನೀಡಿದ್ದಾರೆ.
ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ 1 ನವೆಂಬರ್ 2023ರಂದು ಬೈಲಹೊಂಗಲ ನಗರದಲ್ಲಿ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮವನ್ನು ತೆರೆಯಬೇಕು ಅಂತೇಳಿ ಒಂದು ವಿಚಾರವನ್ನು ಮಾಡಿ ನೋವಿನ ಸಂಗತಿಯಲ್ಲಿ ನಾವು ಇದನ್ನು ತೆಗೆದಿದ್ದೇವೆ. ಯಾಕಂದರೆ ತಂದೆ ತಾಯಿಗಳನ್ನು ಯಾರು ಅನಾಥರನ್ನಾಗಿ ಮಾಡಿರ್ತಾರೆ, ಅವರಿಗೆ ನಾವು ಆಶ್ರಯ ನೀಡಬೇಕೆನ್ನುವ ಉದ್ದೇಶದಿಂದ ಸಂಸ್ಕೃತಿ ಫೌಂಡೇಶನ್ ಎಂಬ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ, ಆ ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ಇವತ್ತು ಸಾಕಷ್ಟು ಬೈಲಹೊಂಗಲದಲ್ಲಿರುವಂಥ ದಾನಿಗಳ ಸಹಾಯದಿಂದ ನಾವು ಬೈಲಹೊಂಗಲ ನಗರದ ಬಸವೇಶ್ವರ ಆಶ್ರಯ ನಗರದಲ್ಲಿ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ನಮ್ಮ ಹತ್ತಿರ 6 ಜನ ನಿರಾಶ್ರಿತರು ಇರುತ್ತಾರೆ. ಅವರಿಗೂ ಕೂಡ ನಾವು ಮನೆಯಲ್ಲಿ ಯಾವ ಥರ ಊಟ ಮಾಡ್ತೀವಿ, ಅವ್ರ ಜೊತೆಯಲ್ಲೇ ನಾವು ಕೂಡ ನಮ್ಮ ಆನಂದ್ ಪಾಟೀಲ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಬಾಜಿ ಆಗಿರ್ಬೋದು, ಇನ್ನೂ ಅನೇಕ ಸಂಸ್ಕೃತಿ ಫೌಂಡೇಶನ್ದ ಸದಸ್ಯರ ಒಳಗೊಂಡಂತೆ ಅವರೆಲ್ಲರಿಗೂ ಕೂಡ ಒಳ್ಳೆಯ ಊಟದ ವ್ಯವಸ್ಥೆ ಜೊತೆಗೆ ಇನ್ನೂ ಅನೇಕ ಬಟ್ಟೆ ಬರೆ, ಯಾವ ರೀತಿ ನಾವು ತಂದೆ ತಾಯಿನ ನೋಡ್ಕೋತೀವಿ ಅದೇ ರೀತಿಯಾಗಿ ಅವ್ರನ್ನೂ ಕೂಡ ನಾವು ಇಲ್ಲಿ ತಂದೆ ತಾಯಿ ರೀತಿಯಲ್ಲೇ ಅವ್ರನ್ನ ಜೋಪಾನ ಮಾಡುವಂಥ ಕೆಲಸವನ್ನು ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೇವೆ. ಈಗಾಗಲೇ ಬೈಲಹೊಂಗಲದ ಸಾರ್ವಜನಿಕರು ಸಾಕಷ್ಟು ದಾನಿಗಳು ತಮ್ಮ ಹುಟ್ಟುಹಬ್ಬ, ಮದುವೆ ವಾರ್ಷಿಕೋತ್ಸವವನ್ನು ಇಲ್ಲಿ ಆಚರಣೆ ಮಾಡುವುದರ ಜೊತೆಗೆ ಸಾಕಷ್ಟು ನಮಗೆ ದಾನದ ರೂಪದಲ್ಲಿ ದೇಣಿಗೆಯನ್ನು ಕೂಡ ನೀಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತು ಸಂಸ್ಕೃತಿ ಫೌಂಡೇಶನ್ ಒಳ್ಳೆಯ ರೀತಿಯಿಂದ ಸಾಮಾಜಿಕ ಸೇವೆಯನ್ನು ಮಾಡ್ತಿದೆ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನಾವು ಇದನ್ನು ಮೊಟ್ಟ ಮೊದಲಿಗೆ ಪ್ರಾರಂಭ ಮಾಡಲು ಪ್ರೇರಣೆ ಆಗಿರ್ತಕ್ಕಂಥ ಒಬ್ಬ ಅಜ್ಜಿ ನಮ್ಮ ಶಿವಾನಂದ ಕುಲಕರ್ಣಿ ಜಿಲ್ಲಾ ಸಂಚಾಲಕರು ಇವರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ತಮ್ಮ ಅಳಲನ್ನು ತೋಡಿಕೊಂಡು ತನಗೆ ಯಾವುದೇ ಮನೆ ಊಟ ಯಾವುದೇ ರೀತಿಯಿಂದ ಇರದೇ ಇರೋ ಕಾರಣಕ್ಕೆ ಕೆಲಸ ಇವರು ಮುಂದೆ ಅಳಲನ್ನು ತೋಡಿಕೊಂಡಾಗ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಂಡೆವು. ಆ ನಿರ್ಣಯವನ್ನು ನವೆಂಬರ್ 1, 2023ರಂದು ಸಂಸ್ಕೃತಿ ಫೌಂಡೇಶನ್ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮುಖಾಂತರ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮವನ್ನು ತೆರೆಯಬೇಕೆಂದು ಘೋಷಣೆ ಮಾಡಿದೆವು. ಅದೇ ಪ್ರಕಾರ ಶ್ರೀ ಬಸವೇಶ್ವರ ಆಶ್ರಯ ನಗರದಲ್ಲಿ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮವನ್ನು ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ತೆರೆಯಲಾಯಿತು. ಇದಕ್ಕೆ ಪ್ರೇರಣೆ ಆ ಅಜ್ಜಿ ಅಂತಲೇ ಹೇಳ್ಬೋದು.
ಇನ್ನು ಇಲ್ಲಿರುವ ನಿರಾಶ್ರಿತರು ಕೂಡ ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ ಅನಾಥಾಶ್ರಮದಲ್ಲಿ ತಮಗೆ ಯಾವುದೇ ಕೊರತೆ ಇಲ್ಲವೆಂದು ಮಾಹಿತಿಯನ್ನ ನೀಡಿದ್ದಾರೆ.
ಅವ್ರು ಕೇಳ್ತಾರೆ ಹೇಳಿ.
ಅಜಾರ್, ಏನು ಹೆಸರು ನಿಮ್ದು ರೀ?
ಯಲ್ಲಪ್ಪ ಜಾಡ್ರಿ.
ಯಾವೂರಿಂದ ಬಂದ್ರಿ?
ಬಳೋಡಿ ರೀ.
ಮನೆ ಇಲ್ಲ ರೀ ನಿಮ್ಗೆ?
ಮನೆ ಇಲ್ರಿ, ಟ್ಯಾನ್ಯಾಗ ಮಲ್ಕೋತೀನಿ ರೀ.
ಮಕ್ಕಳದು ರೀ?
ಮಕ್ಳು ಸುಂಡ್ಯಾಗ ಇದ್ರಾಗ ಒಬ್ಬ ಅದಾನ ರೀ, ಸೌದತ್ಯಾಗ ರೀ.
ಹಾಂ ರೀ.
ಮಗಳು ರೀ ಕಡ್ಲಿ ಕೊಪ್ಪದಾಗ ಅದಾಳ ರೀ.
ಹಾಂ ರೀ.
ಹಿಂಗಾಗಿ ರೀ ಅವ್ರು ನೋಡುದಿಲ್ಲ ಅಂತೇಳಿ.
ನೋಡ್ಕೊಳ್ತಿಲ್ಲ ನಿಮ್ಮನವ್ರ?
ನೋಡ್ಕೊಂತ ವಾರಕ್ಕೊಮ್ಮೆ ಬರ್ತಾನೆ ರೀ. ಬಂದು ಏನೋ 10, 20, ಒಂದು 50 ರೂಪಾಯಿ ಹಿಂಗೆ ಕೊಟ್ಟು ಹೋಗಿರ್ತಾನೆ ರೀ.
ಅಷ್ಟೇ ರೀ?
ಹ್ಞೂ ರೀ.
ಅದು ಬಿಟ್ಟು ನಿಮ್ಮ ಜೊತೆ ಇಲ್ರಿ?
ಏನಿಲ್ಲ.
ನಿಮ್ಮನ್ನೂ ಅವ್ರ ಜೊತೆಲಿ ಇಟ್ಕೊಂಡಿಲ್ಲ?
ಹ್ಞೂ ರೀ.
ಬಸ್ ಸ್ಟ್ಯಾಂಡಲ್ಲೇ ಮಲ್ಕೋತಿದ್ರಿ ನೀವು?
ಬಸ್ ಸ್ಟ್ಯಾಂಡಾಗೆ ಮಲ್ಕೋತೀನಿ ರೀ.
ಮತ್ತೆ ಇಲ್ಲ ಯಾರು ನಿಮ್ಗೆ ಕರ್ಕೊಂಬಂದ್ರಿ ನಿಮ್ಮನ್ನ?
ಇದು ಇವ್ರ ಅಪ್ಪ ಅವ್ರು ಕರ್ಕೊಂಬಂದ್ರು. ಕಳಿಸ್ಕೊಟ್ರು.
ಈಗ ಆರಾಮದಿರಿ?
ಹ್ಞೂ ರೀ, ನಮ್ಮ ಊರಾನ ಮಂದಿ ಹೇಳಿ ಹೋಗಿ ಹೋಗು ಅಂತ ಹೇಳಿ ಕಳಿಸ್ಕೊಟ್ರು.
ಹಾಂ ಹಾಂ ಎಲ್ಲ ರೀತಿ ಊಟ ನಾಷ್ಟ ಇದೆ?
ಬನ್ರಿ. ಊಟ ಎಲ್ಲ ಸರಿ ನಡೀತೈತಿ.
ಸರಿ ಐತ್ರಿ ಎಲ್ಲ?
ಹ್ಞೂ ರೀ. ಏನು ರೀ ತೊಂದ್ರೆ ಇಲ್ಲ ರೀ, ಬೇಕಾದ್ರೆ ಊಟ ಮಾಡಿ ಕೊಡ್ತಾರೆ.
ಹೆಸರು ರೀ?
ರುದ್ರ.
ರುದ್ರವ. ಯಾವ್ರವ್ರು ರೀ?
ನಾವು ಮಾದಲ್ಬಾವಿ.
ಮೊದಲ ಬಾವಿ ರೀ?
ಹ್ಞೂ ರೀ, ಮಾದಲ್ಬಾವಿ.
ಮಾದನ ಬಾವಿ. Okay okay. ನಿಮ್ಗೆ ಮಕ್ಕಳದು ಯಾರಿಲ್ಲ ರೀ?
ಇಲ್ಲ ರೀ.
ಮಕ್ಕಳದು ಯಾರು ಇಲ್ಲ ರೀ? ಮತ್ತು ಸಂಬಂಧಿಕರದು ಯಾರು ಇಲ್ಲ ರೀ ನಿಮ್ಗೆ?
ಅದಾರ ರೀ.
ಹಾಂ, ಯಾರು ನೋಡ್ಕೊಳ್ತಾ ಇಲ್ಲ?
ಅಲ್ಲಿ ತಮ್ಮ ಇದ್ರಿ, ತಮ್ಮ ನೋಡ್ಕೋತಿದ್ರಿ. ಈಗ ಅವ್ನು ಕುಡ್ದ ಸಂಬಂಧಾಗಿ ಊರಾಗ ಬೇಕಾಗಿ ಬಂದೇವ್ರಿ.
ಹೌದೇನು ರೀ?
ಹ್ಞೂ ರೀ.
ಮತ್ತು ಈಗ ಎರಡು ದಿವಸ ಎಲ್ಲಿ ಇರ್ತಿದ್ರಿ?
ನಾವು ಅಲ್ಲೇ ಇದ್ದೀವಿ ರೀ.
ಹಾಂ, ಇವಾಗ ಇಲ್ಲಿದ್ರಿ ಊಟ ನಾಷ್ಟ ಎಲ್ಲ ಬರೋಬರದ್ರಿ?
ಹ್ಞೂ ರೀ.
ಹ್ಞೂ.
ಹ್ಞೂ, ನೋಡ್ಕೋತಾರೆ. ಹಾಂ, ಎಲ್ಲಿದ್ದೇನ್ರಿ ಈಗ ಎಲ್ಲ ಚಲೋ ತಂಗ ನೋಡ್ಕೋತಾರೆ.
ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಡೆಸಲಾಗುತ್ತಿರುವ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮದಲ್ಲಿ ಕೇವಲ ಊಟ, ಬಟ್ಟೆ ಮಾತ್ರವಲ್ಲದೆ ವೈಯಕ್ತಿಕ ಕಾಳಜಿಯೊಂದಿಗೆ ಅನಾರೋಗ್ಯಕ್ಕೆ ತುತ್ತಾಗಿರುವವರಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗುತ್ತಿದೆ. ಈಗಾಗಲೇ ತಿಳಿಸಿದಂತೆ ಕನ್ನಡ ನಾಡು ನುಡಿಯ ವಿಷಯ ಬಂದಾಗ ಸಿಂಹದಂತೆ ಗರ್ಜಿಸುವ ಕನ್ನಡ ಕಟ್ಟಾಳುಗಳು ನಿರಾಶ್ರಿತರ ಕಣ್ಣೀರು ಒರೆಸಲು ಮುಂದಾದ ಕರವೇ ಕಾರ್ಯಕರ್ತರಿಗೆ ಕ್ರಾಂತಿನಾಡಿನ ಸಲಾಂ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.